ಹಲೋ ಫ್ರೆಂಡ್ಸ್, ನಾನಿವತ್ತು ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಖಾರ ಅಂತಾರೆ ನೋಡ್ರಿ, ಅದನ್ನು ಹೆಂಗೆ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡ್ರಿ. ಇದೊಂದು ಎರಡು ನೂರು ಗ್ರಾಮ್ದಷ್ಟು ಕೆಂಪು ಮೆಣಸಿನ್ಕಾಯಿ ಅದಾವು. ಇದು ಹಸಿ ಇದ್ದಿದ್ದು ಒಣ ಮೆಣಸಿನ್ಕಾಯಿ ಅಲ್ಲ, ಹಸಿ ಕೆಂಪು ಮೆಣಸಿನ್ಕಾಯಿ. ಒಂದು ಬೌಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೂ ಒಂದೆರಡು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ ಹಾಗೂ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ ನೋಡ್ರಿ. ಇದು ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡ್ರಿ. ಮೊದಲಿಗೆ ಒಲೆ ಮೇಲೆ ಒಂದು ಕಡಾಯಿಯನ್ನಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದು ನೋಡ್ರಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂತಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಬಾಡಬೇಕು ನೋಡ್ರಿ. ಅದು ನೋಡ್ರಿ, ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಅದರಲ್ಲಿ ಕೆಂಪು ಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ನಾವು ಅದು ಹುರಿದುಕೊಳ್ಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಕೆಂಪು ಮೆಣಸಿನ್ಕಾಯಿ ಗಿಡದಲ್ಲೇನೆ ಕೆಂಪಾಗಿದ್ದು ಇರ್ತಾವಲ್ರಿ, ಅದನ್ನು ತೊಗೊಂಡ್ರೆ ಚಟ್ನಿ ಭಾಳ ರುಚಿ ಆಗ್ತೈತೆ ನೋಡ್ರಿ. ನಾವೀಗ ಮನೆಯಲ್ಲಿ ಒಂದೊಂದು ಸಲ ಹಸಿ ಮೆಣಸಿನ್ಕಾಯಿ ತಂದಿರ್ತೀವಿ, ಅದರಲ್ಲಿ ಒಂದೊಂದು ಕೆಂಪಾಗಿರ್ತಾವೆ ನೋಡ್ರಿ. ಅದು ಮಾಡೋದಕ್ಕಿಂತಲೂ ಗಿಡದೊಳಗನೆ ಕೆಂಪಾಗಿದ್ದು ಸಿಗ್ತಾವೆ ನೋಡ್ರಿ ಮಾರ್ಕೆಟ್ ಒಳಗೆ. ಅದನ್ನ ತಂದು ಮಾಡಿದ್ರೆ ಕೆಂಪು ಬೆಳ್ಳುಳ್ಳಿ ಖಾರದ ಚಟ್ನಿ ಭಾಳ ರುಚಿ ಆಗ್ತೈತೆ ನೋಡ್ರಿ. ಈಗ ನೋಡ್ರಿ, ನಾನು ಇದು ಎಣ್ಣೆಯಲ್ಲಿ ಹುರಿತಾ ಇದ್ದೇನೆ ನೋಡ್ರಿ. ನೋಡ್ರಿ, ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷದವರೆಗೂ ನಾವು ಇದನ್ನು ಹುರ್ಕೋಬೇಕು ನೋಡ್ರಿ. ಇದು ಮೆಣಸಿನ್ಕಾಯಿನೂ ತೊಳೆದು ಬಿಸಿಲಿಗೆ ಒಂದು ಗಂಟೆ ನಾವಿಲ್ಲಿ ಒಣಗಿಸ್ಬೇಕು ನೋಡ್ರಿ. ಬಿಸಿಲು ಇರ್ಲಿಲ್ಲಪ್ಪ ಅಂತಂದ್ರೆ ಫ್ಯಾನಿನ ಕೆಳಗೆ ನಾವು ಒಂದ್ ಎರಡು ಗಂಟೆವರೆಗೂ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಇದನ್ನ ಒಣಸ್ಕೋಬೇಕು ನೋಡ್ರಿ. ನೀರಿನ ಅಂಶ ಏನೂ ಇರಬಾರ್ದು ನೋಡ್ರಿ ಇದರಲ್ಲಿ. ಆಮೇಲೆ ಕೊತ್ತಂಬರಿನೂ ಅಷ್ಟೇ, ಕೊತ್ತಂಬರಿನೂ ಚೆನ್ನಾಗಿ ತೊಳ್ಕೊಂಡು ಅದು ಕೂಡ ನಾವು ನೀರಿನ ಅಂಶ ಇರಲ್ದ ಹಾಗೆ ಫ್ಯಾನಿನ ಕೆಳಗೆ ಒಂದ್ ಎರಡು ಮೂರು ಗಂಟೆ ಆದ್ರೂ ಅದನ್ನ ಒಂದು ಕಾಟನ್ ಬಟ್ಟೆಯಲ್ಲಿ ನಾವೆಲ್ಲ ಒಣಗಿಸ್ಕೋಬೇಕು ನೋಡ್ರಿ ಅದು. ಯಾಕಂದ್ರೆ ಚಟ್ನಿಗಳು ಮಾಡ್ಬೇಕಾತಂದ್ರ ಅದರಲ್ಲಿ ನೀರಿನ ಅಂಶ ಏನೂ ಇರಬಾರ್ದು. ನೀರಿನ ಅಂಶ ಇತ್ತಪ್ಪ ಅಂತಂದ್ರ ಚಟ್ನಿ ಬೇಗ ಕೆಟ್ಟು ಬಿಡ್ತೈತಿ ನೋಡ್ರಿ. ಅದಕ್ಕೆ ನಾವು ನೀರಿನ ಅಂಶ ಏನೂ ಇಲ್ಲದ ಹಾಗೆ ಚೆನ್ನಾಗಿ ಇದು ಒಣಗಿಸ್ಕೋಬೇಕು ನೋಡ್ರಿ. ಬಿಸಿಲು ಇತ್ತಪ್ಪ ಅಂತಂದ್ರೆ ಒಂದು ಗಂಟೆಯಲ್ಲಿ ಒಣಗಿ ಬರ್ತದೆ. ಇರ್ಲಿಲ್ಲ ಅಂತಂದ್ರೆ ಫ್ಯಾನಿನ ಕೆಳಗೆ ಒಂದ್ ಎರಡರಿಂದ ಒಂದ್ ಮೂರು ಗಂಟೆವರೆಗೂ ಆದ್ರೂ ಹುರ್ಕೋರಿ, ಬೇಡ ಒಂದ್ ಎರಡ್ ಎರಡು ಗಂಟೆ ಆದ್ರೂ ಅದು ಒಣಗಿಸ್ಕೊಂಡ್ರ ನಡಿತೈತಿ ನೋಡ್ರಿ ಫ್ಯಾನಿನ ಕೆಳಗ.
ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದಕ್ಕೆ ಬೆಳ್ಳುಳ್ಳಿ ಖಾರ ಅಂತಾರ್ರಿ. ಯಾಕಂತಂದ್ರೆ ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೇವೆ ನೋಡ್ರಿ ನಾವು. ಈಗ ನಾನು ಇದ್ರೊಳಗೆ ಈಗ ಬೆಳ್ಳುಳ್ಳಿ ಹಾಕ್ತೇನೆ ನೋಡ್ರಿ. ಇದೊಂದು ಎರಡು ನಿಮಿಷ ಈಗ ಇದಾಗೈತ್ರಿ, ಹುರ್ಕೊಂಡೇನಿ ನಾನೀಗ. ಬೆಳ್ಳುಳ್ಳಿದೆಲ್ಲ ಕೂಡಿ ನಾವು ಹುರ್ಕೊಂಡ್ರೆ ಚಲೋ ಆಗ್ತೈತೆ ನೋಡ್ರಿ ಇದು. ಇನ್ನು ಬೆಳ್ಳುಳ್ಳಿ ಕೂಡ ನಾವಿದು ನಾಟಿ ಬೆಳ್ಳುಳ್ಳಿ ತೊಗೊಂಡೇನಿ ನೋಡ್ರಿ. ಸಣ್ಣ ಜಿನಗ ಬೆಳ್ಳುಳ್ಳಿ ಬರ್ತಾವೆ ನೋಡ್ರಿ ಅದನ್ನು. ಯಾಕಂದ್ರೆ ಫಾರಮ್ ಬೆಳ್ಳುಳ್ಳಿ ತೊಗೊಂಡ್ರೆ ಅಷ್ಟು ಸರಿ ಆಗೋದಿಲ್ರಿ. ಜವಾರಿ ಬೆಳ್ಳುಳ್ಳಿ ಅಂತಾರೆ ನೋಡ್ರಿ, ಅದನ್ನು ತೊಗೊಂಡೇನಿ. ಅದು ಒಂದು ಬೌಲ್ ತೊಗೊಂಡೇನಿ ನೋಡ್ರಿ ನಾನು. ಲೋ ಫ್ಲೇಮ್ ಇಟ್ಟು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಆದ್ರೂ ಇದು ಹುರ್ಕೋಬೇಕು ನೋಡ್ರಿ. ಇದರಲ್ಲೆಲ್ಲದು ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ ಅದು ಎಣ್ಣೆಯಲ್ಲಿ. ನೋಡ್ರಿ, ಈಗ ನಾನೀಗ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಇದರಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನೋಡ್ರಿ. ಕೊತ್ತಂಬರಿನೂ ಚೆನ್ನಾಗಿ ತೊಳೆದು ಅದು ಕೂಡ ನೀರಿನ ಅಂಶ ಇರಲ್ದ ಹಾಗೆ ನಾವು ಅದು ಕೂಡ ಬಟ್ಟೆಯಲ್ಲಿ ನಾವು ಒಣಗಿಸ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ಜೀರಿಗೆ ಹಾಕೊಳ್ಳೋಣ ನೋಡ್ರಿ. ಇದರಲ್ಲಿ ನೋಡ್ರಿ ಒಂದಿಡಿ ನಾನು ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಅದು ಕೂಡ ಇದೇ ಎಣ್ಣೆಯಲ್ಲಿ ನಾವೀಗ ಸ್ವಲ್ಪ ಫ್ರೈ ಮಾಡ್ಕೊಂಡು ನೋಡ್ರಿ. ಬೆಲ್ಲ ಉಪ್ಪು ಏನೈತ್ರಿ ನಾವು ಗ್ರೈಂಡರ್ಗೆ ಹಾಕುವಾಗ ಹಾಕೊಳ್ಳೋಣ ರೀ. ಈಗ ನಾನು ಇದಷ್ಟೇ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ಒಂದು ಹತ್ತು ನಿಮಿಷ ಸಮೀಪ ಆಯ್ತು ನೋಡ್ರಿ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಎಲ್ಲಾನು ಬಾಡಿಸ್ಕೊಂಡೇನು ನೋಡ್ರಿ. ಈಗ ಈಗ ನಾವು ಗ್ಯಾಸನ್ನು ಬಂದ್ ಮಾಡೋಣ. ಇದು ನೋಡ್ರಿ ಪೂರ್ತಿ ತಣ್ಣಗಾದ ಕೂಡಲೇ ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕೊಂಡು ನೋಡಿ. ಮಿಕ್ಸಿಯಲ್ಲಿ ಹಾಕುವಾಗ ಉಪ್ಪು ಮತ್ತು ಬೆಲ್ಲ ಹಾಕಿ ಮಿಕ್ಸಿ ಜಾರಿಗೆ ಹಾಕೊಂಡು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಿಕ್ಸಿಗೆ ಹಾಕಿದ್ದೇನೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಮಿಕ್ಸಿಗೆ ಹಾಕುವಾಗ ನಾವು ಇದರೊಳ ಜೊತೆನ ನಾವು ಬೆಲ್ಲ ಮತ್ತು ಉಪ್ಪು ಹಾಕಿರ್ತೇವಲ್ರಿ, ಅದು ನೀರು ಬಿಟ್ಕೋತೈತೆ ನೋಡ್ರಿ. ಅದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನೋಡಿರಿ, ಇದು ನಮ್ಮ ಮನೆಯಲ್ಲಿ ಏನಾದರೂ ತರಕಾರಿ ಅದು ಇರಲಿಲ್ಲಪ್ಪ ಅಂತಂದರೂ ಸಹಿತ ಇದನ್ನು ನಾವು ಚಪಾತಿ ಜೊತೆ, ರೊಟ್ಟಿ ಜೊತೆ ಹಾಗೂ ದೋಸೆ ಜೊತೆ ಬೇಕಾದಾಗ ನಾವು ಇದು ಮಾಡ್ಕೊಂಡು ತಿನ್ಬೋದು ನೋಡಿರಿ. ಮಿಕ್ಸಿಯಲ್ಲಿಟ್ಟರೆ ಇದು ಎರಡು ಮೂರು ತಿಂಗಳ ತನಕ ಏನೂ ಆಗೋದಿಲ್ಲ. ಹೊರಗಡೆ ಇಟ್ಟರೆ ಒಂದು ಹದಿನೈದು ಇಪ್ಪತ್ತು ದಿನ ನಾವು ಅದಕ್ಕೆ ನೀರು ಒಟ್ಟು ಟಚ್ ಮಾಡಲಾರ್ದ ಒಣ ಸ್ಪೂನ್ದಿಂದ ಹಾಕೊಂಡು ತಿಂದ್ರೆ ಏನೂ ಆಗೋದಿಲ್ಲ ನೋಡಿರಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನೋಡಿರಿ, ಮಾಡಿದ್ದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಲೈಕ್ ಮಾಡಿ ನೋಡಿ. ಧನ್ಯವಾದಗಳು.